Hi friends, welcome Asha YouTube ಚಾನಲ್ಗೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೈಟು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ತಿರುಪತಿಗೆ ಹೊರಟಿದ್ದೀನಿ ಅಂತ. ಅದ್ರ ನೆಕ್ಸ್ಟ್ ವಿಡಿಯೋ ಇದು. ನೈಟು ಅಲ್ಲೇ ಒಂಬತ್ತುವರೆ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಇನ್ನು ಬನಶಂಕರಿ ಹತ್ರ ನಮ್ಮ ತಾಯಿ ಮನೆ ಇರೋದು. ಬಸ್ಸಲ್ಲಿ ಹೋಗೋಕೆ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಏನು ಮಾಡಿದೆ, ಕ್ಯಾಬ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಅಲ್ಲೇ ಹತ್ತು ಗಂಟೆ ಆಗ್ಬಿಟ್ಟಿತ್ತು. ಚಳಿ ಅಂದರೆ ತುಂಬ ಚಳಿ, ತಣ್ಣ ಗಾಳಿ ಬೀಸ್ತಾಯಿತ್ತು. ಆದರೆ ಏನು ಮಾಡೋದಂತ ಹೊರಟೆ. ಮತ್ತು ಹೋಗಿದ ತಕ್ಷಣ ನೈಟು ಏನು ವೀಡಿಯೋ ಮಾಡಲಿಲ್ಲ, ಬೆಳಗ್ಗೆ ಎದ್ದು ಮಾಡಿದೆ ನೋಡಿ. ಮೂರುವರೆ ಆಗ್ಬಿಟ್ಟಿದೆ ಅಲ್ಲೇ ಟೈಮು. ಮೂರು ಗಂಟೆಗೆ ಎದ್ದು ನಾನು ಎಲ್ಲ ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ಎಲ್ಲ ಮನೆಯೆಲ್ಲ, ಇದೇ ನಮ್ಮ ಅಮ್ಮನ ಮನೆ, ಕಸ ಎಲ್ಲ ಗುಡಿಸಿ ನೋಡಿ ಪಾತ್ರೆ ಎಲ್ಲ ತೊಳೆದಿದ್ದೆ. ಇನ್ನು ನೈಟ್ ತೊಳಿಲಿಲ್ಲ. ನೈಟ್ ಊಟ ಮಾಡಿ ಮಲ್ಕೋಷ್ಟರಲ್ಲಿ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೋಯ್ತು. ಇನ್ನು ಚಳಿಲಿ ತೊಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ಏನು ಮಾಡಿದ್ವಿ, ನಮ್ಮಮ್ಮ ನೋಡಿ ರಂಗೋಲಿ ಹಾಕ್ತಿದ್ದಾರೆ. ಪಾತ್ರೆ ಎಲ್ಲ ಬೆಳಗ್ಗೆ ಎದ್ದು ತೊಳೆದೆ, ನೈಟ್ ತೊಳಿಲಿಲ್ಲ. ಆಮೇಲೆ ಎಲ್ಲ ಬೆಳಗ್ಗೆ ಎದ್ದು ಬೇಗ ಬೇಗ ಸ್ನಾನ ಎಲ್ಲ ಮಾಡ್ಕೊಂಡ್ವಿ. ನಮ್ಮಪ್ಪ ಆಗಲೇ ಕಾರ್ ಹತ್ರ ಹೊರ್ಟೋಗಿದ್ರು. ಕಾರೆಲ್ಲ ತೊಳೆದ್ಬಿಟ್ಟು ತೊಳೆದಿದ್ರು. ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಹೊಡ್ಯೋಣ ಅಂದ್ಬಿಟ್ಟು ಕಾರ್ ಹತ್ರ ಹೊರ್ಟೋಗಿದ್ರು. ಆಮೇಲೆ ಮನೇಲೆ ಸ್ಪ್ರೈಟ್ ಎಲ್ಲ ಇತ್ತು, ಏನೋ ಫಾಂಟ ಎಲ್ಲ ಇತ್ತು. ಫಾಂಟ ಎಲ್ಲ ತೊಗೊಂಡು ಹೋಗೋಣ, ಅಲ್ಲಿ ಕುಡಿಯೋಕೆ ಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಡು ನೋಡಿ ಬೆಳಗ್ಗೆ ಬೆಳಗ್ಗೆ ಮೂರುವರೆ ಟೈಮು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಎಲ್ಲ ಹೊರಟಿದ್ವಿ ನೋಡಿ. ಏನೂ ರೆಡಿ ಆಗಲಿಲ್ಲ. ಸ್ನಾನ ಮಾಡಿ ದೇವ್ರಿಗೊಂದು ದೀಪ ಹಚ್ಬಿಟ್ಟು ಹಂಗೆ ಹೊರಟ್ವಿ ಅಷ್ಟೇ. ಆಮೇಲೆ ಆಮೇಲೆ ರೆಡಿ ಆಗೋಣ, ಬೆಳ ಬೆಳಗ್ಗೆ ಯಾರಪ್ಪ ರೆಡಿ ಆಗ್ತಾರೆ, ನಾವು ಮೂಡು ಇರಲಿಲ್ಲ ರೆಡಿ ಆಗೋಕ್ಕೆ, ನಿದ್ದೆಗಣ್ಣು. ನಮ್ಮಮ್ಮ ಇನ್ನು ಏನೇನೋ ಎತ್ತಿಕ್ಕೊಂತವ್ರೆ, ಅದು ಏನೇನು ಎತ್ತಿಕೊಂತಾರೋ ಗೊತ್ತಿಲ್ಲ ನಮ್ಮಮ್ಮ. ನೋಡಿ ಎಲ್ಲ ಬ್ಯಾಗಿಗೆ ತುರ್ಕೊಂತವ್ರೆ. ಆಮೇಲೆ ಆ ಕಾರಲ್ಲಿ ರೆಡಿ ಆಗೋಣ ಬಿಡು ಅಂತ ಅಂದ್ಬಿಟ್ಟು ಆಮೇಲೆ ಇದು ಮಾಡಿದ್ವಿ. ಆಮೇಲೆ ಹೊರಟ್ವಿ ಕಾರಲ್ಲಿ ಹೋಗ್ತಾ ಇದ್ದೀವಿ ನೋಡಿ.
ಐತೆ ಬನ್ನಿ ಜೋರ್.
ಬೆಳಗ್ಗೆ ಅಲ್ಲಿ ಇದು ಆರು ಗಂಟೆ. ನನ್ನ ತಂಗಿ ನನ್ನ ತಂಗಿ ಮಗಳು ಎಲ್ಲ ಬಂದಿದ್ದರು. ಆಮೇಲೆ ಅಲ್ಲಿ ಇದ್ರ ಹತ್ರ ಮುಳುಬಾಗ್ಲ ಹತ್ರ ಏನೋ ನಿಲ್ಲಿಸಿದ್ರು ನಮ್ಮಪ್ಪ, ಟೀ ಕುಡಿಯೋಕ್ಕೆ, ಟೀ ಕಾಫಿ ಕುಡಿಯೋಂಗಿದ್ರೆ ಕುಡೀರಿ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ಅದಕ್ಕೆ ಇಳಿತಾ ಇದ್ದೀನಿ ಫ್ರೆಂಡ್.
ಚೂರ್ ಕೊಡು ನೀರು. ಅಬ್ಬಾ ಚಳಿ. ನಾಳೆ ಚಿತ್ತೂರು ಬಂದ್ಬಿಟ್ಟಿದೀವಿ. ಚಿತ್ತೂರು ಬಂದಿದ್ದೀವಿ ಅಲ್ಲೇ. ಬೇಗ ಹೊಂಟಿದೀವಿ. ಮನೆ ಈ ಕಡೆ ಬಾ.
ಇದು ಏನು ಮಾಡ್ದೆ?
ಆಗ್ತಾ ಇದೆ.
ನಿಜ ಫೈತಿರಲ್ಲ.
ಏನೋ ಒಂಥರ ಕಸ್ರೆ.
ಜಾಸ್ತಿ ಕಾಫಿ ಪುಡಿ ಸ್ಟ್ರಾಂಗ್ ಆಗಿ ಮಾಡೋದು. ಶುಗರ್ ಬೇಕಂದ್ರೆ ಹಾಕ್ಸ್ಕೊಳ್ಳಿ.
ಚೆನ್ನಾಗದೆ. ಜಾಸ್ತಿ ಸ್ಟ್ರಾಂಗ್ ಮಾಡ್ಬಿಟ್ಟವ್ನು ಕಾಫಿ ಪುಡಿ.
ವ್ಲಾಗರ್ಸ್ ಹಿಂಗೆ ಮೀಟಪ್, ವ್ಲಾಗರ್ಸ್ ಮೀಟಪ್. ನೋಡುವ ಹಂಗ ನಿನ್ ಫ್ರೆಂಡ್ ಆಯ್ತಾ?
ಚೆನ್ನಾಯ್ತಲ್ಲಮ್ಮ? ಸ್ಟ್ರಾಂಗ್ ಆಗಿ ಚೆನ್ನಾಯ್ತು ಕುಡಿಯೇ. ಚೆನ್ನಾಗಿಲ್ಲ
ಚೆನ್ನಾಗೈತೆ, ತಿಂದ ತಕ್ಷಣ ಕುಡಿಬಾರ್ದು.
ತುಂಬಾ ಸ್ಟ್ರಾಂಗ್ ಆಯ್ತು.
ಅವೆಲ್ಲ ಕುಡಿಬೇಕು ತಾನೆ? ಏನಿಲ್ಲ, ಕರೆಕ್ಟಾಗೈತೆ. ಬಾ ಚಳಿ. ತಾತ ನಿಮ್ಮ ಅಜ್ಜಿ ತಗೊತ್ತಾ ಗೊತ್ತಾಗ್ಲಿಲ್ಲ.
ಅದೇನೆ
ಬೆಂಗಳೂರಲ್ಲಿ ಚಳಿನೇ ಇಲ್ಲಪ್ಪ.
ಸ್ಟಿಕ್ಕರ್ ಸರಿ ಮಾಡ್ಕೋ.
ಫಾಗ್ ಬೀಳ್ತೈತ್ ನೋಡಿ, ಎಷ್ಟು ಫಾಗು ಸುತ್ತಮುತ್ತ.
ಸಂಕ್ರಾಂತಿ ಬರ್ತೈತಲ್ಲ,
ಇನ್ನೂ ಐತೆ ಹೇಳು.
ಡಿಸೆಂಬರ್ ಬರೋತಿಂದು.
ಏನ್ ವಿಡಿಯೋ ಮಾಡ್ತಾನೆ ಇದೀಯಾ? ಅಯ್ಯೋ ದೇವ್ರೆ.
ಆಮೇಲೆ ಅವ್ರು ಎಡಿಟ್ ಮಾಡ್ಕೋತಾರ ಅವೆಲ್ಲ, ಯಾವ್ಯಾವ ಬೇಕು ಯಾವ್ಯಾವ ಕ್ಲಿಪ್ ಬೇಕು ಅದನ್ನ ಮಾತ್ರ.
ತಾತನ್ ತೋರ್ಸು
ನಮ್ಮನೆ ಬಿಗ್ ಬಾಸ್.
ಗಾಬರಿ ಆಗ್ಬಿಟ್ಟರು.
ಒಂದ್ ಐದು ನಿಮಿಷನೂ ಬಿಡ್ಲಿಲ್ಲ ಕಾಫಿ ಇದು ಮಾತ್ರ ನಿಂಗೆ.
ಅಯ್ಯೋ, ಏನಾಗಲ್ಲ ತಗೊಳ್ಳಿ.
ಏನಾಲ್ತ
ಮಣ್ಣು ಈ ಬುದ್ಧಿಯನ್ನು ಒಳ್ಳೇದು ಅನ್ಕೊಂತಿದ್ದೀರಾ? ಏನಕ್ಕೆ ನಿಮ್ಗೆ ಹುಚ್ಚು ಬಂತು? ಅದಕ್ಕೆ ಕಣ್ಣಲ್ಲೇ ಬೆಳ್ಳಗೆ ಗಿಂಚ್ಕೊಂಡ್ ಕೂತಿರೋದು. ಜಾಗ ಐತೆ ಇಲ್ವಲ್ಲ?
ಗ್ಲಾಸಲ್ಲಿ ಹಾಕು ಮನೆ. ಹಾಕಿದೀನಿ, ನೀವ್ ಹಾಕಿ. ಅಲ್ಲಿ ಮೇಲಕ್ಕೆ, ಮೇಲೆ ಮೇಲಕ್ಕೆ, ಆ ಕಡೆಯಿಂದ ಮೇಲೆ.
ಬರುತ್ತೆ.
ಧರ್ಮಸ್ಥಳ ಸೈಡ್ ಅಲ್ಲ ಅಲ್ಲ, ಫುಲ್ ತುಂಬಿಸ್ಬಿಟ್ಯಾ? ಹಾಕೋದೆಷ್ಟು? ಒಂದ್ ಇಪ್ಪತ್ತು ನಿಮಿಷ ವಿಡಿಯೋ, ಐದು ನಿಮಿಷ ವಿಡಿಯೋ.
ಕಾಫಿ ಎಲ್ಲ ಕುಡಿದು ಆಮೇಲೆ ತಿರ್ಗಾ ಹೊರಟ್ವಿ. ಚಳಿ ಅಂದರೆ ಚಳಿ ಆಗ್ತಾಯಿತ್ತು. ಸ್ವೆಟರ್ ಏನು ತೊಗೊಂಡಿರಲಿಲ್ಲ. ನೋಡಿ, ನಮ್ಮಪ್ಪ ಕಾರ್ ಓಡಿಸ್ತಿದ್ದಾರೆ. ಯಾವಾಗಲೂ ಅಷ್ಟೇ, ತಿರುಪತಿಗೆ ಹೋಗೋಕ್ಕಿಂತ ಮುಂಚೆ ಮುಳ್ಬಾಗ್ಲಲ್ಲಿರೋ ಗರುಡ ದೇವಸ್ಥಾನ ಅಂತಿದೆಯಲ್ಲ, ಅಲ್ಲಿಗೆ ಹೋಗೇ ಹೋಗ್ಬೇಕಂತೆ, ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೆ ಅಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಾವು ಆರೂವರೆ ಆಗ್ಬಿಟ್ಟಿತ್ತು. ದೇವಸ್ಥಾನ ಓಪನೇ ಇರಲಿಲ್ಲ.
ಕಾಲೆಲ್ಲ ತೊಳ್ಕೊಂಡು ಹೋಗೋಣ ಅಂದ್ಬಿಟ್ಟು ನೋಡಿ ನಮ್ಮ ಅಮ್ಮನ ನನ್ನ ತಂಗಿ ಮಗಳು ಒಳಕ್ಕೆಲ್ಲ ಹೋದ್ವಿ ಅಂದ್ರೂ ಬಿ ತೆಗ್ದಿರಲಿಲ್ಲ, ದೇವ್ರಿಗಿನ್ನೂ ಅಭಿಷೇಕ ಎಲ್ಲ ಏನೂ ಆಗಿಲ್ಲ ಅಂತಂದರು, ಓಪನ್ ಮಾಡಲಿಲ್ಲ. ಆಮೇಲೆ ಪಾಪ ಯಾರೋ ಒಬ್ಬರು ನೀವು ಅಷ್ಟು ದೂರದಿಂದ ಬಂದಿದ್ದೀರ ಬನ್ನಿ ಆಯಿತು ತೋರಿಸ್ತೀವಿ ಅಂದ್ಬಿಟ್ಟು ಆ ಬಾಗಿಲು ತೆಗ್ದು ನಮ್ಗೊಂದು ನಾಲ್ಕು ಜನಕ್ಕೆ ಮಾತ್ರ ತೋರಿಸಿದ್ರಷ್ಟೇ, ಇನ್ಯಾರಿಗೂ ತೋರಿಸ್ಲಿಲ್ಲ. ಏನೋ ನಮ್ಮ ಅದೃಷ್ಟ ಏನೋ ದೇವ್ರನ್ನ ನೋಡೋ ಚಾನ್ಸ್ ಸಿಕ್ತು. ಆಮೇಲೆ ನೋಡ್ಕೊಂಡು ಹಂಗೂ ವೇಟ್ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಗ ದರ್ಶನ ಮಾಡ್ಕೊಂಡು ನೋಡಿ ಕಿಂಡಿಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದೇ ಗರ್ಭಗುಡಿ ಒಳಗಿರೋದು ದೇವರು. ನಾವು ಹೋಗಿ ಒಳಗಡೆ ಆ ಕಡೆ ನೋಡ್ಕೊಂಡು ಬಂದ್ವಿ. ಆಮೇಲೆ ಇನ್ಯಾರನ್ನೂ ಬಿಡಲಿಲ್ಲ, ತಿರ್ಗಾ ಬಾಗ್ಲು ಹಾಕ್ಬಿಟ್ರಿ. ಇನ್ನೆಲ್ಲ ಜನ ಅದೇ ಥರ ಬಂದುಬಿಡ್ತಾರೆ, ದೇವ್ರಿಗೆ ಅಭಿಷೇಕ ಎಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಂದ್ಬಿಟ್ವಿ. ಅವ್ರು ಆ ಥರ ಗೇಟ್ ಕ್ಲೋಸ್ ಮಾಡಿಬಿಟ್ಟಿದ್ರು. ಚೆನ್ನಾಗೆಲ್ಲ ದರ್ಶನ ಎಲ್ಲ ಆಯಿತು. ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿರ್ಗಾ ಹೊರಟ್ವಿ ಫ್ರೆಂಡ್.
ದೃಶ್ಯಂ ಆಯುಷ್ತೇಂದ್ರಿಯಂ ಪ್ರತಿಕೃಷ್ಯತೆ.
ಆ ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾನು ಸುಮಾರು ಒಂದ್ಸಲಿ ಲಾಸ್ಟ್ ಟೈಮ್ ಒಂದ್ಸಲಿ ಹೋಗಿದ್ದೆ. ಅಲ್ಲಿ ಶಾಸ್ತ್ರ ಎಲ್ಲ ಹೇಳ್ತಾರೆ, ಏನೋ ಎಲ್ಲ ಒಳ್ಳೇದಾಗುತ್ತೆ ಅಂತಾರೆ. ಏನೋ ಗೊತ್ತಿಲ್ಲ, ಒಂದು ಶಾಸ್ತ್ರ ಕೇಳೋಕ್ಕೆ ಅಂತಲೇ ಹೋಗಿದ್ವಿ. ಏನು ನಮಗೇನು ಸಕ್ಸಸ್ ಆಗಲಿಲ್ಲ, ಆದ್ರೂ ಚೆನ್ನಾಗಿದೆ ದೇವಸ್ಥಾನ. ಎಲ್ಲ ಬರೀ ಕಲ್ಲಲ್ಲೇ ಮಾಡಿದ್ದಾರೆ, ಕಟ್ಟಿದ್ದಾರೆ. ತುಂಬ ಅಂದರೆ ಒಂಥರ ಆ ಕಾರಲ್ಲಿ ಹೋಗುವಾಗ ಚಳಿ ಚಳಿ ಅನ್ನಿಸ್ತಾಯಿತ್ತು. ಆ ದೇವಸ್ಥಾನದಲ್ಲಿ ಕಾಲು ಇಕ್ಕಿಟ ಇಕ್ಕಿದ ತಕ್ಷಣ ಒಂಥರ ಮೈಯೆಲ್ಲ ಬಿಸಿಯಾಗಿ ಒಂಥರ ಚೆನ್ನಾಗಿತ್ತು ಎಲ್ಲ, ಅಷ್ಟು ಚೆನ್ನಾಗಿತ್ತು ದೇವಸ್ಥಾನ. ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ ಫ್ರೆಂಡ್ಸ್, ಚೆನ್ನಾಗಿದೆ. ಹಳೇ ಕಾಲದ ದೇವಸ್ಥಾನಗಳಿವೆಲ್ಲ ನೋಡೋಕ್ಕೆ ಒಂದು ಚೆಂದ, ಅಷ್ಟು ಒಂಥರ ಸೂಪರಾಗಿರುತ್ತೆ ದೇವಸ್ಥಾನಗಳೆಲ್ಲ.
ನಿನ್ನ ಮಾಡ್ತಾ ಇದೀಯ.
ಆಮೇಲೆ ಹೊರಟ್ವಿ. ನಾನು ಆಮೇಲೆ ರೆಡಿ ಆಗಿರಲಿಲ್ವಲ್ಲ, ಇನ್ನೆಲ್ಲ ದೇವಸ್ಥಾನಗಳು ಬೆಳಕಾಯ್ತು ಆಲೇ ಒಂದು ಒಂಬತ್ತು ಗಂಟೆ ಆಗಿತ್ತು. ಆ ಮುಳಬಾಗಿಲು ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ತಡಿ ಹಂಗೆ ಕಾರಲ್ಲೇ ರೆಡಿ ಆಗ್ಬಿಡೋಣ ಅಂದ್ಬಿಟ್ಟು ಮೇಕಪ್ ಸೆಟ್ಟೆಲ್ಲ ಎತ್ಕೊಂಡು ಕ್ರೀಮೆಲ್ಲ ಹಾಕೊಂಡು ರೆಡಿ ಆಗ್ತಾಯಿದ್ದೀನಿ ನೋಡಿ ಫ್ರೆಂಡ್. ಇನ್ನು ದೇವಸ್ಥಾನಗಳು ಇನ್ನು ಸುಮಾರು ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋಗ್ತೀನಿ ಅಂದರು ನಮ್ಮಪ್ಪ. ಕಾಳಹಸ್ತಿಗೆ ಮತ್ತು ಇನ್ನೊಂದು ಯಾವುದೋ ಗಣೇಶನ ದೇವಸ್ಥಾನ ಬರುತ್ತೆ ಅಲ್ಲೇ ಅಲ್ಲಿ, ಆಮೇಲೆ ಹೆಣ್ದೇವ್ರ ಪದ್ಮಾವತಿ ದೇವಸ್ಥಾನ ಎಲ್ಲ ಹೋಗೋಣ ಅಂತಂದಿದ್ರು. ಅದಕ್ಕೆ ನಾ ರೆಡಿ ಆಗದೆ ಹೆಂಗೆ ಹೋಗೋದು ಅಂದ್ಬಿಟ್ಟು ನಾನು ಕಾರಲ್ಲೇ ಕೂತ್ಕೊಂಡು ಎಲ್ಲ ರೆಡಿ ಆಗಿಬಿಟ್ಟಿದ್ರು. ನಾನು ಒಬ್ಬಳೇ ರೆಡಿ ಆಗಿರಲಿಲ್ಲ, ಬರೀ ಸ್ನಾನ ಮಾಡ್ಕೊಂಡು ಹಂಗೆ ಎದ್ದು ಬಂದುಬಿಟ್ಟಿದ್ದೆ. ಅದಕ್ಕೇ ಕಾರಲ್ಲೇ ಕೂತ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಕಾರಲ್ಲೆಲ್ಲ ರೆಡಿ ಆದೆ ಫ್ರೆಂಡ್. ಆಮೇಲೆ ಹೋದ್ವಿ, ಚೆನ್ನಾಗಿತ್ತು ದೇವಸ್ಥಾನ. ಒಂಥರ ಟ್ರಿಪ್ಪು, ಎರಡು ದಿನ ಟ್ರಿಪ್ಪು ಸಖತ್ತು ಮಜಾ ಮಾಡಿದ್ವಿ. ಫ್ಯಾಮಿಲಿ ಜೊತೆ, ತಂದೆ ತಾಯಿ ಜೊತೆ ಹೋಗೋದು ಒಂಥರ ಖುಷಿ, ಚೆನ್ನಾಗಿರುತ್ತೆ, ಒಂಥರ ಚೆನ್ನಾಗಿತ್ತು. ಆಮೇಲೆ ಟಿಫನ್ಗೆ ಅಲ್ಲಿ ನಿಲ್ಲಿಸಿದ್ರು ನಮ್ಮಪ್ಪ. ಅಲ್ಲೊಂದು ವೆದರ್ ಚೆನ್ನಾಗಿತ್ತು ಅಂದರೆ ಫ್ರೆಂಡ್, ಅಪ್ಪ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ, ಅಷ್ಟು ಸೂಪರಾಗಿತ್ತು. ತೋರಿಸ್ತೀನಿ ನೋಡಿ.
What does the hand wash?
ಟಿಫಿನೆಲ್ಲ ಆದಮೇಲೆ ಆಲೇ ಹನ್ನೊಂದು ಗಂಟೆ ಆಗಿತ್ತು. ಹೋಟ್ಲಲ್ಲಿ ತಿಂದ್ವಲ್ಲ, ಅದು ನಾವು ಸ್ವಲ್ಪ ಕುರುಕು ತಿಂಡಿ ತಿನ್ನೋರು ನಾವೆಲ್ಲರೂ ಅಷ್ಟೇ. ನಮ್ಮಪ್ಪ ಚಿಕ್ಕ ಮಕ್ಕಳಿಂದನೂ ಅಭ್ಯಾಸ ಮಾಡಿಬಿಟ್ಟಿದ್ದಾರೆ. ನಮ್ಮಪ್ಪ ಸ್ವಲ್ಪ ಕೇಕ್ ಅದೆಲ್ಲ ತಂದಿದ್ದರು, ತಿನ್ಕೊಂಡು ಹಂಗೆ ಹೋಗ್ತಾಯಿದ್ವಿ. ಇದು ಕಾಣಿಪಾಕಂ ಅನ್ನೋ ದೇವಸ್ಥಾನ ಗಣೇಶಂದು ಬರುತ್ತೆ ನೋಡಿ. ಅದು ಫಸ್ಟ್ ಟೈಮ್ ನಾನು ಹೋಗಿರೋದು ಇದು. ನಾನು ಯಾವತ್ತೂ ಹೋಗೇ ಇಲ್ಲ. ತಿರುಪತಿಗೆ ಹತ್ರ ಅಂತೆ ನಮ್ಮಪ್ಪ, ಅದಕ್ಕೆ ಚೆನ್ನಾಗಿದೆ ದೇವಸ್ಥಾನ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಒಳಗಡೆ ಎಲ್ಲ ಹೋದ್ವಿ ಫ್ರೆಂಡ್, ಎಷ್ಟು ಚೆನ್ನಾಗಿತ್ತು ಅಂತಂದರೆ ಅಪ್ಪ ನಿಜವಾಗ್ಲೂ ಅಷ್ಟು ಸೂಪರಾಗಿತ್ತು ಆ ದೇವಸ್ಥಾನ. ಒಂಥರ ಬರೀ ಈಗ ಮರ ಮತ್ತು ಗೊಂಬೆ ಏನೇನೋ ಸ್ಟ್ಯಾಚುಗಳು ಬರೀ ಇವೇ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದು ಮುಂದೆ ಇನ್ನೂ ತೋರಿಸಿ ನೋಡಿ ವೀಡಿಯೋ ಹೆಂಗೆಂಗಿದೆ ಅಂತ. ಅಲ್ಲೊಂದು ಸ್ವಲ್ಪ ಶೋ ಫೋಟೋ ಶೂಟ್ ಎಲ್ಲ ಮಾಡಿಸ್ ಫೋಟೋ ಮಾಡಿ ಸಾರಿ ಫೋಟೋ ಎಲ್ಲ ತಕ್ಕೊಂಡು ಮತ್ತು ವೀಡಿಯೋ ಒಂದು ಎರಡು ಮೂರು ಮಾಡಿ ಇದೆಲ್ಲ ಅಲ್ಲೇ ಪೋಸ್ಟ್ ಮಾಡಿಬಿಟ್ಟಿದ್ದೀನಿ ರೀಲ್ಸ್ ಎಲ್ಲ. ಅದೇ ವೀಡಿಯೋ ರೀಲ್ಸ್ ಎಲ್ಲ ಮಾಡಿ ಆಮೇಲೆ ತಿರ್ಗಾ ಹೊರಟ್ವಿ ಇನ್ನೊಂದು ದೇವಸ್ಥಾನಕ್ಕೆ.
ಅಂತ ಕೇಳಿದ್ದು. ನೀವು ಮುಂದಕ್ಕೆ ಹೋಗಿ, ನಾನು ಒಂದು ವಿಡಿಯೋ ಮಾಡ್ಕೊತೀನಿ.
ಮಾಡೆ ಮನೆಯ ಹಿಡ್ಕೊಳ್ಳ.
ಬೇಗ ಹೋಗಿ, ಮುಂದಕ್ಕೆ ಹೋಗಿ, ಬೇಗ ಹೋಗಮ್ಮ.
ನೋಡಿ ಎಷ್ಟು ದೊಡ್ಡ ದೇವಸ್ಥಾನ ನೋಡಿ, ಗಣೇಶ, ಶಿವ, ಪಾರ್ವತಿ ಮತ್ತು ನಂದಿ, ಇನ್ನೂ ಎಷ್ಟೋ ಏನೇನೋ ದೇವ್ರದ್ದು ಎಲ್ಲ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿತ್ತು. ಸ್ಟ್ಯಾಚು ಎಲ್ಲ ಇಟ್ಟಿದ್ದಾರೆ. ತುಂಬ ದೊಡ್ಡ ದೊಡ್ಡ ದೇವಸ್ಥಾನ ನೋಡಿ. ಬಸವಣ್ಣ, ದೊಡ್ಡ ಬಸವಣ್ಣನ ಥರ ಸ್ಟ್ಯಾಚು ಥರ ನಿಲ್ಲಿಸಿದ್ರು ನೋಡಿ. ಫುಲ್ ಒಳ್ಳೆ ಪಾರ್ಕ್ ಥರ ಇತ್ತು, ಫುಲ್ ಪಾರ್ಕು ಮಧ್ಯದಲ್ಲಿ ದೇವಸ್ಥಾನ, ಆ ಥರ ಚೆನ್ನಾಗಿತ್ತು. ಇನ್ನೊಂದು ಗಣೇಶನ ದೇವಸ್ಥಾನ, ಅದನ್ನು ನೋಡೋಕೆ ಹೋಗಲಿಲ್ಲ, ತುಂಬ ಜನ ಇದ್ದರು, ಹೋಗೋಕ್ಕೆಲ್ಲ ಲೇಟ್ ಆಗ್ಬಿಡ್ತೀನಿ. ನಾವು ತಿರುಪತಿಗೆ ಹೋಗೋ ಅಷ್ಟೊತ್ತಿಗೆಲ್ಲ ಇನ್ನೂ ನಾವು ಕಾಳಹಸ್ತಿ ಮತ್ತು ಇನ್ನು ಪದ್ಮಾವತಿ ದೇವರು ಇವೆಲ್ಲ ಹೋಗ್ಬೇಕಿತ್ತು. ಅದಕ್ಕೆ ನಾವೇನಿಲ್ಲ ಒಳಗಡೆ ಇಲ್ಲಿ ಒಳಗೆ ಹೋದ್ವಿ. ಇನ್ನೊಂದು ದೇವಸ್ಥಾನ ಒಳಗಡೆ ಎಲ್ಲ ನಾವೇನು ಹೋಗಲಿಲ್ಲ, ಇಲ್ಲೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿ ಇದು ಮಾಡಿದ್ವಿ.
ಮುಕ್ಕ ಕೈನ ಹೋಗ ಹತ್ರಕ್ಕೆ ಹೋಗಿ ಮುಗಿ. ಎಲ್ಲ ಐತೆ ಅಲ್ಲಿ. ಪಾಪ.
ಆಮೇಲೆ ಆ ದೇವಸ್ಥಾನ ಮುಗಿಸ್ಕೊಂಡು ನೋಡಿ, ಆಮೇಲೆ ಕೊನೆಗೆ ಕಾಳಹಸ್ತಿಗೆ ಬಂದ್ವಿ.
ಎತ್ಕೊಳ್ವೆ ನೀನು?
ಆ ಪದ್ಮಾವತಿನೆಲ್ಲ ಮುಗಿಸ್ಕೊಂಡ್ವಿ, ಲಾಸ್ಟಿಗೆ ಕಾಳಹಸ್ತಿಗೆ ಬಂದ್ವಿ.
ಏನಂತ ಆಮೇಲೆ ಏನು ಕೊಡ್ಬೇಕಂತ?
ಚೆನ್ನಾಗಿತ್ತು ಕಾಳಹಸ್ತಿ, ತುಂಬ ಫೇಮಸ್ ದೇವಸ್ಥಾನ, ತುಂಬ ಒಳ್ಳೆಯದು. ಏನೇ ದೋಷ ಇದ್ದರೂ, ನಾಗದೋಷ, ಏನೇ ಗ್ರಹಗತಿಗಳಲ್ಲಿ ದೋಷ ಇದ್ರೂ ಈ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ನಾವೆಲ್ಲ ಫಸ್ಟು ತಿರುಪತಿಗೆ ಹೋಗಿ ಆಮೇಲೆ ಈ ದೇವಸ್ಥಾನಕ್ಕೆಲ್ಲ ಬರಬೇಕಿತ್ತು. ನಮ್ಮಪ್ಪ ಫಸ್ಟೇ ಈ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋದರು. ಏನೋ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಆ ಥರ ಹೋಗಿದ್ದೀವಿ. ಕಾಳಹಸ್ತಿ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ. ಆ ರೋಡಲ್ಲಿ ಆಮೇಲೆ ನಮ್ಮಪ್ಪ ತಿರ್ಗಾ ಅಲ್ಲಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಅಲ್ಲೇ ಮೂರು ಗಂಟೆ ಏನೋ ನಾಲ್ಕು ಗಂಟೆನೋ ಆಗಿತ್ತು.
ಇಲ್ಲೇ ಉಳಿತೈತೆ ಅನ್ಸ್ತೈತೆ.
ಎಲ್ಲ ಕಾಳಹಸ್ತಿಲೇ ಊಟ ಗೀಟ ಎಲ್ಲ ಮಾಡಿ ದೇವಸ್ಥಾನ ಪ್ರಸಾದ ಏನು ಸಿಗಲಿಲ್ಲ, ಆಚೆ ಹೋಟ್ಲಲ್ಲೇ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ಹೊರಟ್ವಿ.
ಅದು ಫುಲ್ ಹೋಗೋವರೆಗೂ ಹಂಗೆ ಇಟ್ಕೊಳ್ಳಮ್ಮ.
ಟ್ರೈನ್ ಹೋಗ್ತಾ ಇತ್ತು, ಟೀ ಕುಡಿಯೋಣ ಅಂತ ನಿಲ್ಸಿದ್ರು ನಮ್ಮಪ್ಪ.
ಇನ್ನೇನು ಫುಲ್ ಆಯಿತು.
ಟ್ರೈನ್ ಹೋಗ್ತಾ ಇತ್ತು, ಅದು ನನಗೆ ಒಂದು ಕ್ಯಾಪ್ಚರ್ ಮಾಡಿದೆ ಅಷ್ಟೇ. ಒಂಥರ ಬಿಸಿಲು ಎಲ್ಲ ಚೆನ್ನಾಗಿತ್ತು ನೋಡಿ, ಎಲ್ಲ ಫುಲ್ ಟ್ಯಾನ್ ಆಗ್ಬಿಟ್ಟು ನನ್ನ ಮಗಳಂತೂ.
ಬರೀ ಚಿನ್ನು ಮಲ್ಗು, ಇದೇ ಆಯ್ತು ಇವತ್ತೆಲ್ಲ.
ನಾವೆಲ್ಲ ಫುಲ್ಲು ಬಿಸಿಲಿಗೆ ಅಪ್ಪ ಈ ಕಾರಲ್ಲಿ ಎ ಸಿ ಹಾಕಿದ್ರು ತಡೆಯೋಕ್ಕಾಗ್ತಿಲ್ಲ, ಅಷ್ಟು ಒಂಥರ ಬಿಸಿ ಬಿಸಿ ಹಬೆ ಹೊಡಿತಾ ಇತ್ತು ಫ್ರೆಂಡ್.
ನಾಳೆ ಒಂದಿನ ನಿಂದೆ.
ನೆಕ್ಸ್ಟು ಇನ್ನೇನೇ ಯಾವ್ಯಾವ ದೇವಸ್ಥಾನ ನೋಡಿದ್ವಿ ಅಂತ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. Thank you for watching. Please subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್ ಬಾಯ್.